ನಮಸ್ಕಾರ, ನಾನು ಡಾಕ್ಟರ್ ರೂಪಶ್ರೀ. ಮುಖದ ಕಾಂತಿಯನ್ನು ಹೆಚ್ಚಿಸೋದಕ್ಕೆ ಒಂದು collagen booster ರೆಸಿಪಿ ಹೇಗೆ ಮಾಡೋದು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಕೊಲಾಜನ್ ಬೂಸ್ಟರ್ಸ್ ರೆಸಿಪಿಗೆ ಬೇಕಾಗಿರುವಂಥ ಸಾಮಗ್ರಿಗಳು: ನೆನೆಸಿಟ್ಟಿರೋ ಅಂಥ ಚಿಯಾ ಸೀಡ್ಸ್, ಚೆನ್ನಾಗಿ ಕುಟ್ಟಿರುವಂಥ ಬೆಟ್ಟದ ನಲ್ಲಿಕಾಯಿ, ಅರ್ಧ ಬಟ್ಲು ಅಲೋವೆರಾ ಜೆಲ್, ತುಳಸಿ ಎಲೆ, 5-6 ಕಡ್ಡಿ ಪುದೀನ ಸೊಪ್ಪು. ಯಾವ ಮಹಿಳೆಗೆ ತಾನೇ ಒಳ್ಳೆ ಕಾಂತಿಯುತವಾದ ಚರ್ಮ, ಸುಕ್ಕಿಲ್ಲದೆ ಇರುವಂಥ ಚರ್ಮ ಮತ್ತು ತುಂಬಾ ಹೆಲ್ತಿಯಾಗಿ ಗ್ಲೋಯಿಂಗ್ ಆಗಿರೋ ಸ್ಕಿನ್ ಬೇಡ ಹೇಳಿ? ಈ ರೀತಿ ಒಳ್ಳೆಯ ಚರ್ಮ ನಮಗೆಲ್ಲರಿಗೂ ಬೇಕಪ್ಪ ಅಂತ ಅಂದರೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಅಷ್ಟೇ ಅಲ್ದಿರ ನಾವು ಇಂಟರ್ನಲಿ ಸೇವನೆ ಮಾಡುವಂಥ ಒಂದು ಕೊಲಾಜನ್ ಬೂಸ್ಟರ್ನ ಹೇಗೆ ಮಾಡೋದು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಕೊಲಾಜನ್ ಬೂಸ್ಟರ್ಸ್ ಅಂದರೆ ಏನಪ್ಪ ಅಂತ ಅಂದರೆ, ಕೊಲಾಜನ್ ಅನ್ನೋದು ಅಬಂಡೆಂಟಾಗಿ ನಮ್ಮ ಸ್ಕಿನ್ನಲ್ಲಿ ಸಿಗುವಂಥ ಪ್ರೋಟೀನ್ ಆಗಿರುತ್ತೆ. ಈ ಪ್ರೋಟೀನು ಯಥೇಚ್ಛವಾಗಿ ನಮ್ಮ ಸ್ಕಿನ್ನಲ್ಲಿ ಇದ್ದಾಗ ಅದರ ಎಲಾಸ್ಟಿಸಿಟಿ ಜಾಸ್ತಿ ಆಗಿ ಚರ್ಮದ ಸುಕ್ಕುಗಳು ಕಡಿಮೆ ಆಗಿ ಅದರ ಆರೋಗ್ಯವು ಹೆಚ್ಚಾಗಿ ಮತ್ತು ತುಂಬಾ ಗ್ಲೋಯಿಂಗ್ ಆಗಿ ಇರುವಂಥ ಚರ್ಮ ನಮಗೆಲ್ಲರಿಗೂ ದೊರಕುತ್ತೆ. ಈಗ ಟ್ರೆಂಡಿಂಗ್ ಆಗಿರುವಂಥ ಗ್ಲೂಟಥಯಾನ್ ಟ್ಯಾಬ್ಲೆಟ್ಸ್ ಕೂಡ ಇದೇ ಥರ ಇರುವಂಥ ಗ್ಲೋಯಿಂಗ್ ಸ್ಕಿನ್ಗೆ ಬೇಕಾಗಿರುವಂಥ ಸಪ್ಲಿಮೆಂಟ್ಸ್ ಆಗಿರುತ್ತೆ. ಈ ಕೊಲಾಜನ್ ಬೂಸ್ಟರು ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇರೋದು ಯಥೇಚ್ಛವಾಗಿ ವಿಟಮಿನ್ ಸಿ ಮತ್ತು Antioxidants ರಿಚ್ ಆಗಿರೋದ್ರಿಂದ ಕೂಡ ಸುಮಾರು 1 ತಿಂಗಳಿಂದ 6 ತಿಂಗಳು ಸತತವಾಗಿ ಇದನ್ನು ಸೇವನೆ ಮಾಡ್ಕೋತಾ ಹೋದರೆ ಗ್ಲೂಟಥಯಾನ್ ಅನ್ನುವಂಥ ಸಪ್ಲಿಮೆಂಟ್ನ ಕೂಡ ರೀಪ್ಲೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಈ ಕೊಲಾಜನ್ ಬೂಸ್ಟರ್ ಮನೆಯಲ್ಲೇ ಈಸಿಯಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ತುಂಬ ಸರಳ ರೀತಿಯಲ್ಲಿ ಮಾಡುವಂಥ ಒಂದು ಈಸಿ ಸಿಂಪಲ್ ರೆಸಿಪಿ. ಬನ್ನಿ, ಇದನ್ನು ಹೇಗೆ ತಯಾರಿಸೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಫಸ್ಟ್ ನಾನು ಚಿಯಾ ಸೀಡ್ಸ್ ಆಲ್ರೆಡಿ 2 ಸ್ಪೂನ್ ಚಿಯಾ ಸೀಡ್ಸ್ಗೆ ಅದರ ಲೆವೆಲ್ಗಿಂತ 1 ಸೆಂಟಿಮೀಟರ್ ಹೆಚ್ಚಷ್ಟು ನೀರು ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಇದನ್ನು ಓವರ್ ನೈಟ್ ಕೂಡ ಸೋಕ್ ಮಾಡ್ಬೋದು, ಇಲ್ಲ ಅಂದರೆ ತಯಾರಿಸೋಕ್ಕೆ ಅರ್ಧ ಗಂಟೆ ಮುಂಚೆ ಸೋಕ್ ಮಾಡಿದ್ರೆ ಸಾಕು, ಒಂದು ಒಳ್ಳೆ ಹದ ಬರುತ್ತೆ. ಈಗ ಹದ ಬಂದಿರುವಂಥ ಚಿಯಾ ಸೀಡ್ಸು 2 ಸ್ಪೂನ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಚಿಯಾ ಸೀಡ್ಸ್ನ ಗುಣ ವಿಶೇಷತೆಗಳು ಏನಪ್ಪ ಅಂತಂದರೆ, ಇದರಲ್ಲಿ ಹೈಯೆಸ್ಟ್ ಫೈಬರ್ ಕಂಟೆಂಟ್ ಇರುತ್ತೆ, ಕ್ಯಾಲ್ಶಿಯಂ ರಿಚ್ಚು ಮತ್ತು Omega-3 Fatty Acids ತುಂಬ ಅಬಂಡೆಂಟ್ ಆಗಿರುತ್ತೆ. ಈ Omega-3 Fatty Acids ನಮ್ಮ ಸ್ಕಿನ್ನ ಒಳ್ಳೆ ಗ್ಲೋ ಕೊಡೋದಕ್ಕೆ ತುಂಬಾ ಉಪಯೋಗಕಾರಿ. ಸೆಕೆಂಡ್ ಮೋಸ್ಟ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಅಲೋವೆರಾ. ಅಲೋವೆರಾ ನಿಮಗೆಲ್ಲ ಗೊತ್ತಿರೋ ಅಂಥ ತುಂಬಾ ಪ್ರಯೋಜನಕಾರಿ ಆಗಿರೋ ಅಂಥ ಹರ್ಬ್ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇದು ಇಂಡಿಯಾದಲ್ಲಿ ಏನ್ಷಿಯಂಟ್ ಟೈಮ್ಸಿಂದನೂ ಸಿಗ್ತಾ ಇರುವಂಥ ಒಂದು ಗಿಡ ಆಗಿರತ್ತೆ. ಈ ಅಲೋವೆರಾ ಜೆಲ್ನಿಂದ ಆಗುವಂಥ ಉಪಯೋಗಗಳು ಬಹಳಷ್ಟು ಆಗಿದೆ. ಯಾವ ಥರನಪ್ಪ ಅಂದರೆ, ಈಗ ಸೈಂಟಿಫಿಕಲಿ ರಿಸರ್ಚ್ ಮಾಡಿ ಕೂಡ ಸ್ಕಿನ್ ಬ್ರೈಟನಿಂಗ್ ಏಜೆಂಟ್ ಆಗಿರುವಂಥ ಒಂದು ಏಕೈಕ ಹರ್ಬ್ ಅಂತ ಅಂದರೆ ಅದು aloe vera. Aloe vera gel anti inflammatory, anti bacterial effect ಕೂಡ ಇದೆ. ಇದರಿಂದ ನಮ್ಮ ಇನ್ಫೆಕ್ಷನ್ ಆಗುವಂಥ ತೊಂದರೆಗಳು ಕಡಿಮೆ ಆಗುತ್ತೆ ಮತ್ತು ಬಾಡಿ ಇಮ್ಯುನಿಟಿ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಸ್ಕಿನ್ ಎಲಾಸ್ಟಿಸಿಟಿ ಕೂಡ ಇಂಪ್ರೂವ್ ಆಗುತ್ತೆ. ಅರ್ಧ ಬಟ್ಲು ಅಲೋವೆರಾ ಜೆಲ್ ಆಲ್ರೆಡಿ ಮನೆಯಲ್ಲೇ ಈ ಅಲೋವೆರಾ ಅಂತ ಬರ್ತಿದ ಅಂತ ಹೇಳ್ತಿದ್ದಂಗೆ ಅಲೋವೆರಾ ಮಾರ್ಕೆಟ್ನಲ್ಲಿ ಸಿಗತ್ತಾ ಅಂತ ನೀವು ಕೇಳ್ಬೋದು. ಮಾರ್ಕೆಟ್ನಲ್ಲಿ ಸಿಗೋದು ಅತ್ಯಂತ ವಿರಳ. ನೀವು ಆ್ಯಕ್ಚುಲಿ ಅಲೋವೆರಾನ ಮನೆಯಲ್ಲೇ ಬೆಳೆಸ್ಬೋದು. ಇದು ಶೇಡ್ನಲ್ಲಿ ಕೂಡ ಬೆಳೆಸ್ಬೋದು ಮತ್ತು ಸನ್ನಲ್ಲಿ ಕೂಡ ಬೆಳೆಸ್ಬೋದು. ತುಂಬಾ ಈಸಿ ಟೆಕ್ನಿಕಲ್ಲಿ ಬೆಳೆಸೋ ಅಂಥ ತುಂಬ ಪ್ರಯೋಜನಕಾರಿ ಆಗಿರುವಂಥ ಗಿಡ ಅಂತ ಹೇಳ್ಬೋದು. ಈ ಮನೆಯಲ್ಲೇ ಬೆಳೆಸಿರುವಂಥ ಅಲೋವೆರಾ ಆದರೆ ನಿಮಗೆ ಈಸಿಲಿ ಅವೈಲೇಬಲ್ ಆಗಿರುತ್ತೆ. ಪ್ರತಿದಿನ ಅದನ್ನು ಕಟ್ ಮಾಡಿಬಿಟ್ಟು ಸೇವನೆ ಮಾಡೋದಕ್ಕೆ ಕೂಡ ಬಹಳ ಈಸಿ ಆಗಿರುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಪುದೀನ ಅಥವಾ ಮಿಂಟ್ ಲೀವ್ಸ್. ಪುದೀನಾದು ವಿಶೇಷತೆ ಏನಪ್ಪ ಅಂತ ಅಂದರೆ, ಇದು ಒಳ್ಳೆ ಫ್ಲೇವರಿಂಗ್ ಏಜೆಂಟ್ ಅಷ್ಟೇ ಅಲ್ದಿರ ತುಂಬಾ ವಿಟಮಿನ್ ಸಿ ರಿಚ್ ಇರೋದ್ರಿಂದ ಬಾಡಿನಲ್ಲಿರುವಂಥ Antioxidants ಇಂಪ್ರೂವ್ ಆಗ್ತಾ ಹೋಗುತ್ತೆ. ಅದರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಿ ಮತ್ತು ರಕ್ತದಲ್ಲಿರುವಂಥ ಫ್ರೀ ರ್ಯಾಡಿಕಲ್ಸ್ನ ಎಲಿಮಿನೇಟ್ ಮಾಡೋದಕ್ಕೆ ಕೂಡ ತುಂಬ ಪ್ರಯೋಜನಕಾರಿಯಾಗಿದೆ. ಒಂದು 5-6 ಕಡ್ಡಿ ಪುದೀನ ಎಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಳಸಿ ನಿಮಗೆಲ್ಲ ಗೊತ್ತಿರೋ ಅಂಥದ್ದು, ಪ್ರತಿ ಮನೆಯಲ್ಲೂ ಹಿಂದೂ ಸಂಪ್ರದಾಯದಲ್ಲಿ ಇರುವಂಥ ಪ್ರತಿ ಮನೆಗಳಲ್ಲೂ ಬೆಳೆಯುವಂಥ ತುಳಸಿ ಗಿಡ. ಅದಕ್ಕೆ ಪೂಜೆ ಸಹ ಮಾಡ್ತೀವಿ. ಯಾಕಪ್ಪ ಅಂತಂದರೆ ಅದರಲ್ಲಿರುವಂಥ ಯಥೇಚ್ಛ ಗುಣ ವಿಶೇಷಗಳು ಇರುವುದರಿಂದ. ಇದರ ಗುಣಗಳು ಏನಪ್ಪ ಅಂದರೆ ಆ್ಯಂಟಿ ಇನ್ಫ್ಲೆಕ್ಟಿವ್, ಆ್ಯಂಟಿ ಇನ್ಫ್ಲಮೇಟರಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಕೂಡ ಯಥೇಚ್ಛವಾಗಿರೋದ್ರಿಂದ ಇದು ನಮಗೆ ಒಳ್ಳೆ Glowing Skin ಅಷ್ಟೇ ಅಲ್ದಿರ ನಮ್ಮ ಆರೋಗ್ಯನ ಕೂಡ ಮೇಂಟೈನ್ ಮಾಡೋದಕ್ಕೆ ತುಂಬ ಪ್ರಯೋಜನಕಾರಿಯಾಗಿದೆ. 5-6 ಎಲೆ ತುಳಸಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ತುಂಬಾ ಬಹಳಷ್ಟು ಮುಖ್ಯವಾಗಿರುವಂಥ ಇಂಗ್ರೀಡಿಯೆಂಟು ಬೆಟ್ಟದ ನಲ್ಲಿಕಾಯಿ. ಬೆಟ್ಟದ ನಲ್ಲಿಕಾಯಿ ಯಥೇಚ್ಛವಾಗಿ ನಮಗೆ ಸಿಗ್ತಾ ವಿಟಮಿನ್ ಸಿ ಸೋರ್ಸ್ ಇರೋದೇ ನಮಗೆ ಬೆಟ್ಟದ ನಲ್ಲಿಕಾಯಿನಲ್ಲಿ. ಒಂದು ಬೆಟ್ಟದ ನಲ್ಲಿಕಾಯಿ ಪ್ರತಿದಿನ ನೀವು 6 ತಿಂಗಳು ಸೇವನೆ ಮಾಡಿದ್ರೆ ಸಾಕು, ನಿಮ್ಮ ಸ್ಕಿನ್ನು ಅತ್ಯಂತ ಗ್ಲೋಯಿಂಗ್ ಆಗಿ ತುಂಬ ಯೂತ್ಫುಲ್ ಆಗಿರೋದಕ್ಕೆ ತುಂಬಾ ಯೂಸ್ ಆಗುವಂಥ ಪದಾರ್ಥ ಇದು. ಒಂದು ಫುಲ್ ಬೆಟ್ಟದ ನಲ್ಲಿಕಾಯಿ ಚೆನ್ನಾಗಿ ಜಜ್ಕೊಂಡು ಅದರಲ್ಲಿ ಇರುವಂಥ ಬೀಜನ ತೆಗೆದಿದ್ದೀವಿ. ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಈ ಮಿಕ್ಸ್ಚರ್ಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ.
ಈ ಮಿಕ್ಸ್ಚರ್ನಿಂದ ಒಂದು ಒಳ್ಳೆ ಕೊಲಾಜನ್ ಬೂಸ್ಟರ್ ತಯಾರಾಗಿದೆ. ಈ ಬೂಸ್ಟರ್ ರೆಸಿಪಿನ ನಾನು ಅಡ್ವೈಸ್ ಮಾಡೋದು ದಿನ ಬೆಳಿಗ್ಗೆ ಎದ್ದಾಗ ಒಂದು ಕಪ್ ಕೊಲಾಜನ್ ಬೂಸ್ಟರ್ನ ನೀವು ತಗೋಬೇಕಾಗಿ ನಾನು ಹೇಳ್ತೀನಿ. ಮತ್ತು ಸಂಜೆ ಒಂದು ಡಿಫ್ರೆಂಟ್ ಆಗಿರುವಂಥ ಕೊಲಾಜನ್ ಬೂಸ್ಟರ್ನ ನಾನು ತೋರಿಸ್ಕೊಡ್ತೀನಿ. ಅದು ಯಾಕಪ್ಪ ಅಂತ ಅಂದರೆ, ಬೆಳಗ್ಗೆ ಹೊತ್ತು ನಮಗೆ ತಂಪಾಗಿರುವಂಥ ಕೊಲಾಜನ್ ಬೂಸ್ಟರ್ ಇದು. ಈವ್ನಿಂಗ್ಸು ನಮ್ಮ ಬಾಡಿ ಹೀಟ್ ಆಗಿರುತ್ತೆ, ಮತ್ತು ಕೂಲರ್ ಅಂತ ಅಂದ್ಬಿಟ್ಟು ಕುಕುಂಬರ್ನ ಆ್ಯಡ್ ಮಾಡಿಬಿಟ್ಟು ಇನ್ನೊಂದು ಬೂಸ್ಟರ್ನ ಅಡ್ವೈಸ್ ಮಾಡ್ತೀವಿ. ಯಾಕಪ್ಪ ಅಂತ ಅಂದರೆ, ಈ ಎರಡು ರೀತಿಯಾದ ಬೂಸ್ಟರ್ನ ಅಟ್ಲೀಸ್ಟ್ ಮಿನಿಮಮ್ ಒಂದು ತಿಂಗಳು ನೀವು ತಗೊಂಡಾಗ ಆ ಕೊಲಾಜನ್ ರೀಜುವಿನೇಷನ್ ನಿಮ್ಮ ಚರ್ಮದ ಕಾಂತಿಯುತವಾಗಿರೋದಕ್ಕೆ ಸುಮಾರು ಅತ್ಯಂತ ಕಡಿಮೆ ಸಮಯದಲ್ಲಿ ಕಾಂತಿಯುತವಾಗಿರೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಈಗ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡಿರೋ ಅಂಥ ಈ ಮಿಕ್ಸ್ಚರ್ನ ಒಂದು ಬೌಲ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೊಲಾಜನ್ ಬೂಸ್ಟರ್ 1 ಇದು ಮಾರ್ನಿಂಗ್ ಸೇವನೆ ಮಾಡುವಂಥ ಕೊಲಾಜನ್ ಬೂಸ್ಟರ್ 1 ರೆಡಿ ಇದೆ. ಇದರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ನಿಮಗೆಲ್ಲ ಗೊತ್ತಿರೋ ಥರ ತುಂಬಾ ವಿಟಮಿನ್ ಸಿ ರಿಚ್ ಮತ್ತು ಅಲೋವೆರಾ ಇರೋದ್ರಿಂದ ನಿಮ್ಮ ಕೊಲಾಜನ್ಗೆ ಕೂಡ ಹೆಲ್ದಿಯಾಗಿಡುವಂಥದ್ದು, anti infective anti inflammatory property ಇರುವಂಥ ತುಳಸಿ ಮತ್ತು ಮಿಂಟ್ ಲೀವ್ಸ್ ಕೂಡ ಇದೆ. ನಿಮ್ಮ ಚರ್ಮವು ಆರೋಗ್ಯವಾಗಿ ಮತ್ತು ಕಾಂತಿಯುತವಾಗುತ್ತೆ. ಇದನ್ನು ಸುಮಾರು ಮಿನಿಮಮ್ ಒಂದು ತಿಂಗಳು ನೀವು ಸೇವನೆ ಮಾಡಿದ್ರೆ ಸಾಕು. ಈ ಕೊಲಾಜನ್ ಬೂಸ್ಟರ್ ಫಸ್ಟ್ ರೆಸಿಪಿ ನೀವು ಅರ್ಲಿ ಮಾರ್ನಿಂಗ್ ಸೇವನೆ ಮಾಡೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಬರುತ್ತೆ. ಈಗ ನಿಮಗೆ ನಾನು ಸೆಕೆಂಡ್ ಬೂಸ್ಟರ್ ಈವ್ನಿಂಗ್ ಸೇವನೆ ಮಾಡೋ ಅಂಥ ಬೂಸ್ಟರ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೆಕೆಂಡ್ ಕೊಲಾಜನ್ ಬೂಸ್ಟರ್ಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನಿಮಗೆ ತೋರಿಸ್ಕೊಡ್ತೀನಿ. ನೆನೆಸಿಟ್ಟಿರೋ ಅಂಥ ಚಿಯಾ ಸೀಡ್ಸ್, ಸೌತೆಕಾಯಿ ಅರ್ಧ ಬಟ್ಲು, ನಿಂಬೆ ಹಣ್ಣಿನ ರಸ, ಸೈಂಧವ ಲವಣ, ಜೀರಿಗೆ ಪುಡಿ, 5-6 ಕಡ್ಡಿ ಪುದೀನ ಸೊಪ್ಪು. ಚರ್ಮದ ಕಾಂತಿಯನ್ನು ವೃದ್ಧಿಸಿ ಚರ್ಮದ ಸುಕ್ಕುಗಳನ್ನು ಕಡಿಮೆ ಮಾಡಿ ಅದನ್ನು ಹೆಲ್ದಿಯಾಗಿ ಗ್ಲೋಯಿಂಗ್ ಆಗಿ ಮಾಡುವಂಥ ಕೊಲಾಜನ್ ಬೂಸ್ಟರ್ 2 ಅಂದರೆ ಸಂಜೆ ಸೇವಿಸುವಂಥ ಕೊಲಾಜನ್ ಬೂಸ್ಟರ್ನ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ಈಗ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋದು ಫಸ್ಟ್ ಮೇನ್ ಇಂಗ್ರೀಡಿಯೆಂಟು ಸೋಕ್ ಮಾಡಿರೋ ಚಿಯಾ ಸೀಡ್ಸ್. 2 ಸ್ಪೂನ್ ಚಿಯಾ ಸೀಡ್ಸ್ನ ನೀರಿನಲ್ಲಿ ನೆನೆಸಿಟ್ಟು ಅದನ್ನು ಚೆನ್ನಾಗಿ ಒಂದು ಹದಕ್ಕೆ ತಂದು ಇಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಚಿಯಾ ಸೀಡ್ಸ್ನ ಓವರ್ ನೈಟು ಸೋಕ್ ಮಾಡ್ಬೋದು, ಇಲ್ಲ ಅಂದರೆ just half an hour use ಮಾಡೋದಕ್ಕೆ ಮುಂಚೆ ಸೋಕ್ ಮಾಡೋದ್ರಿಂದ ಇದ್ರ ಬೆನಿಫಿಟ್ಸು ಹೆಚ್ಚಾಗ್ತಾ ಹೋಗುತ್ತೆ. ಆಲ್ರೆಡಿ ಸೋಕ್ ಮಾಡಿ ಇಟ್ಟಿರುವಂಥ 2 ಸ್ಪೂನ್ ಚಿಯಾ ಸೀಡ್ಸ್ನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಮತ್ತು ಅರ್ಧ ಬೌಲಷ್ಟು ಕುಕುಂಬರ್ ಚೆನ್ನಾಗಿ ಚಾಪ್ ಮಾಡಿರೋವಂಥದ್ದು. ಈಗ ಸಂಜೆ ಹೊತ್ತು ಒಳ್ಳೆ ತಂಪಾಗಿ ಇರುವಂಥ ಇದು ರೆಸಿಪಿ. ಇದಕ್ಕೆ ಆಲ್ಮೋಸ್ಟ್ ಬಾಡಿ ಕೂಲರ್ ಅಂತಲೇ ಹೇಳ್ಬೋದು. ಕುಕುಂಬರ್ ಗುಣ ವಿಶೇಷತೆ ಏನಪ್ಪ ಅಂತಂದರೆ ಇದರಲ್ಲಿ ರಿಚೆಸ್ಟ್ ಸೋರ್ಸ್ ಆಫ್ Antioxidants ಇರುತ್ತೆ. ವಿಟಮಿನ್ ಸಿ, ಎ, ಕೆ ಮತ್ತು ಕ್ಯಾಲ್ಶಿಯಂ ಕೂಡ ಹೆಚ್ಚಾಗಿರೋದ್ರಿಂದ ನಮಗೆ ಇದರಿಂದ ಆಗೋ ಬೆನಿಫಿಟ್ಸ್ ಕೂಡ ಲಭ್ಯವಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟು ಪುದೀನ. ಪುದೀನ ಅಥವಾ ಮಿಂಟ್ ಲೀಫ್, ಇದು ಒಳ್ಳೆ ಫ್ಲೇವರಿಂಗ್ ಏಜೆಂಟ್. ಅಷ್ಟೇ ಅಲ್ದಿರ ವಿಟಮಿನ್ ಸಿ ರಿಚ್ ಕೂಡ. ಅರ್ಧ ಸ್ಪೂನಷ್ಟು ಜೀರಿಗೆ. ಜೀರಿಗೆ ನಮ್ಮ ಬಾಡಿನಲ್ಲಿ ಆಗ್ತಾ ಇರುವಂಥ ಡೈಜೆಸ್ಟಿವ್ ಪ್ರಾಸೆಸ್ನ ಇಂಪ್ರೂವ್ ಮಾಡುತ್ತೆ, ಮೆಟಬಾಲಿಸಮ್ ಕೂಡ ಇಂಪ್ರೂವ್ ಆಗುತ್ತೆ. ಇದರಿಂದ ನಮ್ಮ ಆರೋಗ್ಯ ವೃದ್ಧಿಯಾಗಿ ನಮ್ಮ ದೇಹದ ಮೆಟಬಾಲಿಸಮ್ ಫಾಸ್ಟರ್ ಆಗದೆ ರೇಟ್ ಆಫ್ ಮೆಟಬಾಲಿಸಮ್ ಇಂಪ್ರೂವ್ ಆಗ್ತಾ ಇರೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಬೊಜ್ಜನ್ನು ಕೂಡ ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲ, ಇದು ಚರ್ಮದ ಸುಕ್ಕುಗಳನ್ನು ಕಡಿಮೆ ಮಾಡೋದಕ್ಕೆ ಕೂಡ ಇದರಲ್ಲಿರುವಂಥ ಎನ್ಸೈಮ್ಸ್ ನಮಗೆ ಅತ್ಯಂತ ಉಪಯೋಗಕಾರಿಯಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರುವಂಥ ingredient 2 spoon lemon juice. Lemon juice ಯಾಕಪ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಂದರೆ ಇದು ತುಂಬಾ ವಿಟಮಿನ್ ಸಿ ರಿಚ್ ಇರೋದ್ರಿಂದ ವಿಟಮಿನ್ ಸಿ ಇಲಾಸ್ಟಿಸಿಟಿ ಇಂಪ್ರೂವ್ ಮಾಡೋ ಅಂಥ ಪ್ರೋಟೀನ್ ಕೊಲಾಜನ್ಗೆ ಅತ್ಯಂತ ಮುಖ್ಯವಾದಂಥ ಒಂದು ರಿಸೋರ್ಸ್ ಅಂತ ಹೇಳ್ಬೋದು. 2 ಸ್ಪೂನ್ ಲೆಮನ್ ಜ್ಯೂಸ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈ ಮಿಕ್ಸ್ಚರ್ಗೆ ಬ್ಲೆಂಡ್ ಮಾಡ್ಕೊಳ್ಳೋದಕ್ಕೆ ಒಂದು ಅರ್ಧ ಕಪ್ ನೀರು ಹಾಕೋತಾ ಇದ್ದೀನಿ. ಈ ಮಿಕ್ಸ್ಚರ್ನ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಈವ್ನಿಂಗ್ ಕೂಲ collagen booster 2 ಕೂಡ ರೆಡಿ ಇದೆ. ಇದನ್ನು ನಾನು ಹೇಳೋ ರೀತಿ ಸಂಜೆ ಹೊತ್ತು ಸೇವಿಸೋದ್ರಿಂದ ಇದ್ರ ಬೆನಿಫಿಟ್ಸು ಜಾಸ್ತಿ ಸಿಗುತ್ತೆ ನಮಗೆ. ಮುಖದ ಕಾಂತಿ ಅಂತ ಹೇಳ್ತಿದಂಗೆ ಅದಕ್ಕೆ ಹಲವಾರು ಕಾರಣಗಳಿರುತ್ತೆ. ಏನಪ್ಪ ಅಂದರೆ ಜೆನೆಟಿಕ್ ಕಾಂಪೊಸಿಷನ್ ಇರ್ಬೋದು, ಪ್ರತಿಯೊಬ್ಬರು ಜೀನ್ಸು ಡಿಫ್ರೆಂಟ್ ಆಗಿರುತ್ತೆ. ಅಷ್ಟೇ ಅಲ್ಲ, ಅದರ ಅನುಗುಣವಾಗಿ ಅವರ ಚರ್ಮದ ಬಣ್ಣ ಇರ್ಬೋದು ಅಥವಾ Glowing Skin, ಹೆಲ್ದಿ ಸ್ಕಿನ್ ಎಲ್ಲ ಡಿಪೆಂಡ್ ಆಗಿರುತ್ತೆ. ಅದು ಬಿಟ್ಟು ನಾವು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಯಾವ ಥರ ರೀತಿಯ ಕೆಮಿಕಲ್ಸ್ನ ಯೂಸ್ ಮಾಡ್ಕೋತಾ ಇದ್ದೀವಿ, ಮತ್ತು ಹೊರಗಡೆ ಸೂರ್ಯನ ಕಿರಣಗಳಿಗೆ ಚರ್ಮನ ಜಾಸ್ತಿ ಎಕ್ಸ್ಪೋಸ್ ಮಾಡ್ತಾ ಇದ್ದೀವಾ ಇಲ್ವಾ, ಅಥವಾ ತುಂಬಾ ಹಾರ್ಮ್ಫುಲ್ ಎನ್ವೈರ್ಮೆಂಟಲ್ ಫ್ಯಾಕ್ಟರ್ಸ್ ಇರೋ ಕಡೆ ನಾವು ವರ್ಕ್ ಮಾಡ್ತಾ ಇದ್ದೀವ, ಇಂಥ ಎಲ್ಲ ಕಾರಣಗಳ ಮೇಲೆ ನಮ್ಮ ಚರ್ಮದ ಕಾಂತಿ ಡಿಪೆಂಡ್ ಆಗಿರುತ್ತೆ. ಒಳ್ಳೆಯ ಕಾಂತಿಯುತವಾದ ಸುಕ್ಕು ರಹಿತವಾದಂಥ ಚರ್ಮ ಬೇಕು ಅಂತ ಅಂದಾಗ ನಾವು ಕೆಲವು ಲೈಫ್ ಸ್ಟೈಲ್ ಚೇಂಜಸ್ನ ಕೂಡ ಮಾಡ್ಕೋಬೇಕಾಗತ್ತೆ. ಏನಪ್ಪ ಅಂತ ಅಂದರೆ ಯೋಗ ಅಥವಾ ಲೈಟಾಗಿರುವಂಥ ಎಕ್ಸಸೈಸಸ್ಸು, ಪ್ಲಸ್ ಒಳ್ಳೆ ಡಯಟು, ಜಂಕ್ ಫುಡ್ನೆಲ್ಲ ಕಡಿಮೆ ಮಾಡಿ, ಕೆಮಿಕಲ್ಸ್ ಇರುವಂಥ ಅಥವಾ ಪ್ರಿಸರ್ವೇಟಿವ್ಸ್ ಇರುವಂಥ ಕ್ಯಾಂಡ್ ಫುಡ್ನ ಕಡಿಮೆ ಮಾಡಿ, ಪ್ಲಸ್ ಒಳ್ಳೆ ಆರೋಗ್ಯಕರವಾದಂತಹ ಶುಚಿ ರುಚಿಯಾಗಿರುವಂಥ ಸ್ವಾದಿಷ್ಟವಾಗಿರುವಂಥ ಈ ಥರದ ಕೊಲಾಜನ್ ಬೂಸ್ಟರ್ ರೆಸಿಪಿನ ಕೂಡ ಟ್ರೈ ಮಾಡ್ತಾ ಹೋದರೆ ಸುಮಾರು ಒಂದು ತಿಂಗಳು ನೀವು ಕಂಟಿನ್ಯೂಸ್ ಆಗಿ ಮಾರ್ನಿಂಗ್ ಕೊಲಾಜನ್ ಬೂಸ್ಟರ್ ಮತ್ತು ಈವ್ನಿಂಗ್ ಕೊಲಾಜನ್ ಬೂಸ್ಟರ್ನ ಸೇವನೆ ಮಾಡ್ಕೋತಾ ಹೋದರೆ ನಿಮ್ಮ ಚರ್ಮದಲ್ಲಿರುವ ಸುಕ್ಕುಗಳು ಮಾಯವಾಗಿ ಮತ್ತು ಅತ್ಯಂತ ಕಾಂತಿಯುತವಾಗಿ ಯಾವುದೇ ಬಣ್ಣ ಇರ್ಬೋದು ತುಂಬಾ ಅದಕ್ಕೆ ಒಂದು ಗ್ಲೋ ಕೊಡುವಂಥ ರೆಸಿಪಿ ಇದು. ಈ ಕೊಲಾಜನ್ ಬೂಸ್ಟರ್ ಒಂದನ್ನು ಬೆಳಗ್ಗೆ ಸೇವನೆ ಮಾಡಬೇಕಾಗತ್ತೆ. ಯಾಕಪ್ಪ ಅಂತ ಅಂದರೆ ಅದರಲ್ಲಿರುವಂಥ ಅಲೋವೆರಾ ಆಮ್ಲ ನಿಮಗೆ ಯಥೇಚ್ಛವಾಗಿ ವಿಟಮಿನ್ ಸಿನ ಕೊಡುತ್ತೆ ಮತ್ತು ಇದು ಕೊಲಾಜನ್ ಬಾಡಿನಲ್ಲಿರುವಂಥ ಕೊಲಾಜನ್ ಪ್ರೊಡಕ್ಷನ್ಗೆ ತುಂಬಾ ಸಹಾಯಕಾರಿಯಾಗಿರುತ್ತೆ. ಮತ್ತು ಈವ್ನಿಂಗ್ ಆದಾಗ ಸ್ವಲ್ಪ ದೇಹದ ಉಷ್ಣತೆ ಜಾಸ್ತಿ ಇರೋದ್ರಿಂದ ಈವ್ನಿಂಗ್ ಕೊಲಾಜನ್ ಬೂಸ್ಟರ್ ಕೂಲರ್ 2ನ ರೆಸಿಪಿನ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಇದನ್ನು ಪ್ರತಿದಿನ ಸಂಜೆ ನೀವು ಸೇವನೆ ಮಾಡೋದ್ರಿಂದ ಇದರಲ್ಲಿರುವಂಥ ಬೆನಿಫಿಟ್ಸ್, ಕುಕುಂಬರ್ದು ಮತ್ತು ಲೆಮನ್ ಜ್ಯೂಸ್ದು ಬೆನಿಫಿಟ್ಸ್ ನಿಮಗೆ ಸಿಗ್ತಾ ಹೋಗತ್ತೆ. ನಾನು ಆಲ್ರೆಡಿ ಹೇಳಿರೋ ಪ್ರಕಾರ ಇದನ್ನು ಸುಮಾರು 1 ತಿಂಗಳಿಂದ 6 ತಿಂಗಳು ನೀವು ಇದೇ ಕೊಲಾಜನ್ ಬೂಸ್ಟರ್ 2 ರೆಸಿಪಿಗಳನ್ನ ನೀವು ಟ್ರೈ ಮಾಡಿ ಸೇವನೆ ಮಾಡ್ಕೋತಾ ಹೋದರೆ ಗ್ಲೂಟಥಯಾನ್ ಸಪ್ಲಿಮೆಂಟ್ನ ಕೂಡ ರೀಪ್ಲೇಸ್ ಮಾಡ್ಬೋದು ಅಂತ ಹೇಳ್ತಾ, ಇದೇ ರೀತಿಯಾದಂತಹ ಶುಚಿ ರುಚಿ ಮತ್ತು ಸ್ವಾದಿಷ್ಟವಾಗಿರೋ ಅಂಥ ರೆಸಿಪಿ ಒಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.